ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಆರನೇ ತರಗತಿ ವಿಜ್ಞಾನ ವಿಷಯದಲ್ಲಿ ಬರುವ ಅಧ್ಯಾಯ ಎಂಟು, ಬೆಳಕು, ಛಾಯೆಗಳು ಮತ್ತು ಪ್ರತಿಫಲನಗಳು ಈ ಪಾಠದ ಅಭ್ಯಾಸ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಅಭ್ಯಾಸಗಳು. ಪ್ರಶ್ನೆ ಒಂದು, ಅಪಾರದರ್ಶಕ ವಸ್ತುಗಳ ಬಗ್ಗೆ ಅರಿಯಲು ಸಹಾಯ ಮಾಡುವ ಈ ಬಾಕ್ಸ್ಗಳನ್ನು ಪುನರ್ಜೋಡಿಸಿ ಅರ್ಥಪೂರ್ಣ ವಾಕ್ಯ ರಚಿಸಿ. ಕೊಟ್ಟಿರುವ ಬಾಕ್ಸ್ಗಳಲ್ಲಿ ಪದಗಳು ಅದಲು ಬದಲಾಗಿದ್ದಾವೆ. ಅರ್ಥಪೂರ್ಣವಾದ ವಾಕ್ಯವನ್ನು ನಾವು ಪದಗಳ ಜೋಡಣೆಯ ಮೂಲಕ ಮಾಡಬೇಕಾಗುತ್ತದೆ. ಉಂಟು, ಛಾಯೆಯನ್ನು, ದರ್ಶಕ, ವಸ್ತುಗಳು, ಅಪಾರ, ಮಾಡುತ್ತವೆ. ಈ ಪದಗಳನ್ನು ಅರ್ಥ ಬರುವ ರೀತಿಯಲ್ಲಿ ಜೋಡಣೆಯನ್ನು ಮಾಡೋಣ. ಮೊದಲನೆಯದಾಗಿ ಅಪಾರ, ದರ್ಶಕ, ವಸ್ತುಗಳು, ಛಾಯೆಯನ್ನು ಉಂಟು ಮಾಡುತ್ತವೆ. ಈಗ ಅರ್ಥಪೂರ್ಣವಾದ ವಾಕ್ಯ ಆಗಿದೆ. ಅಪಾರದರ್ಶಕ ವಸ್ತುಗಳು ಛಾಯೆಯನ್ನು ಉಂಟು ಮಾಡುತ್ತವೆ. ಎರಡನೇ ಪ್ರಶ್ನೆ, ಈ ಕೆಳಗೆ ನೀಡಿರುವ ವಸ್ತು ಅಥವಾ ಸಾಮಗ್ರಿಗಳನ್ನು ಪಾರದರ್ಶಕ, ಅಪಾರದರ್ಶಕ, ಅರೆ ಪಾರದರ್ಶಕ ಮತ್ತು ಸ್ವಯಂ ಪ್ರಕಾಶ ಅಥವಾ ಸ್ವಯಂ ಪ್ರಕಾಶರಹಿತ ವಸ್ತುಗಳಾಗಿ ವಿಂಗಡಿಸಿ ಬರೆಯಿರಿ. ವಸ್ತುಗಳು: ಗಾಳಿ, ನೀರು, ಬಂಡೆಯ ಚೂರು, ಅಲ್ಯೂಮಿನಿಯಂ ಹಾಳೆ, ದರ್ಪಣ, ಮರದ ಹಲಗೆ, ಪಾಲಿಥೀನ್ ಹಾಳೆ, ಸೀಡಿ, ಹೊಗೆ, ಸಮತಲ ಗಾಜಿನ ಹಾಳೆ, ಹಿಮ, ಕೆಂಪಗೆ ಕಾದ ಕಬ್ಬಿಣದ ತುಂಡು, ಕೊಡೆ, ಉರಿಯುತ್ತಿರುವ ಪ್ರತಿದೀಪ್ತ ಕೊಳವೆ ಫ್ಲೋರೋಸೆಂಟ್, ಗೋಡೆ, ಕಾರ್ಬನ್ ಹಾಳೆ, ಗ್ಯಾಸ್ ಬರ್ನರ್ನ ಜ್ವಾಲೆ, ಕಾರ್ಡ್ಬೋರ್ಡ್ ಹಾಳೆ, ಉರಿಯುತ್ತಿರುವ ಟಾರ್ಚ್, ಸೆಲ್ಲೋಫೇನ್ ಹಾಳೆ, ತಂತಿಯ ಬಲೆ, ಸೀಮೆಎಣ್ಣೆ ಸ್ಟೌವ್, ಸೂರ್ಯ, ಮಿನುಕುಹುಳು, ಚಂದ್ರ. ಈ ವಸ್ತುಗಳನ್ನು ಪಾರದರ್ಶಕ, ಅಪಾರದರ್ಶಕ, ಅರೆಪಾರದರ್ಶಕ, ಸ್ವಯಂ ಪ್ರಕಾಶ, ಸ್ವಯಂ ಪ್ರಕಾಶರಹಿತ ವಸ್ತುಗಳಾಗಿ ವಿಂಗಡಿಸಿ ಬರೆಯಬೇಕು. ಉತ್ತರ: ಪಾರದರ್ಶಕ ವಸ್ತುಗಳು ಗಾಳಿ, ನೀರು, ಸಮತಲ ಗಾಜಿನ ಹಾಳೆ.
ಅಪಾರದರ್ಶಕ ವಸ್ತುಗಳು ಬಂಡೆಯ ಚೂರು, ಅಲ್ಯೂಮಿನಿಯಂ ಹಾಳೆ, ಮರದ ಹಲಗೆ, ಸೀಡಿ, ಗೋಡೆ, ಕಬ್ಬಿಣದ ತುಂಡು, ಕಾರ್ಡ್ಬೋರ್ಡ್ ಹಾಳೆ, ಕಾರ್ಬನ್ ಹಾಳೆ. ಈ ವಸ್ತುಗಳು ಅಪಾರದರ್ಶಕ ವಸ್ತುಗಳು. ಮುಂದಿನ ಅರೆ ಪಾರದರ್ಶಕ ವಸ್ತುಗಳೆಂದರೆ ಕೊಡೆ, ಪಾಲಿಥೀನ್ ಹಾಳೆ, ಹಿಮ, ಸೆಲ್ಲೋಫೇನ್ ಹಾಳೆ, ಹೊಗೆ, ಸೀಮೆಎಣ್ಣೆ, ಸೀಮೆಎಣ್ಣೆ ಸ್ಟವ್, ಗ್ಯಾಸ್ ಬರ್ನರ್ನ ಜ್ವಾಲೆ. ಈ ವಸ್ತುಗಳು ಅರೆ ಪಾರದರ್ಶಕ ವಸ್ತುಗಳಿಗೆ ಉದಾಹರಣೆಗಳು. ಸ್ವಯಂ ಪ್ರಕಾಶವಾದ ವಸ್ತುಗಳು ಉದಾಹರಣೆಗೆ ಉರಿಯುತ್ತಿರುವ ಪ್ರತಿದೀಪ್ತ ಕೊಳವೆ, ಉರಿಯುತ್ತಿರುವ ಟಾರ್ಚ್, ಸೂರ್ಯ, ಮಿಣುಕು ಹುಳು, ಚಂದ್ರ. ಸ್ವಯಂ ಪ್ರಕಾಶರಹಿತ ವಸ್ತುಗಳು ದರ್ಪಣ, ಬಂಡೆಯ ಚೂರು, ತಂತಿಯ ಬಲೆ. ಮೂರನೇ ಪ್ರಶ್ನೆ, ಒಂದು ರೀತಿಯಲ್ಲಿ ಹಿಡಿದರೆ ವೃತ್ತಾಕಾರದ ಛಾಯೆ, ಇನ್ನೊಂದು ರೀತಿ ಹಿಡಿದರೆ ಆಯತಾಕಾರದ ಛಾಯೆಯನ್ನು ಉಂಟು ಮಾಡುವ ಒಂದು ಆಕೃತಿಯನ್ನು ಸೃಷ್ಟಿಸುವ ಬಗ್ಗೆ ಆಲೋಚಿಸುವಿರಾ ಅಂತ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಉತ್ತರವನ್ನು ನೋಡೋಣ. ಉತ್ತರ, ಸಿಲಿಂಡರನ್ನು ಅಡ್ಡವಾಗಿ ಹಿಡಿದಾಗ ವೃತ್ತಾಕಾರದ ಛಾಯೆಯನ್ನು, ಉದ್ದವಾಗಿ ಹಿಡಿದಾಗ ಆಯತಾಕಾರದ ಛಾಯೆಯನ್ನು ಉಂಟು ಮಾಡುತ್ತದೆ. ನೀವು ಪರೀಕ್ಷೆ ಮಾಡೋದಾದರೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಸಿಲಿಂಡರನ್ನು ಅಡ್ಡವಾಗಿ ಹಿಡಿದು ಅದಕ್ಕೆ ಟಾರ್ಚ್ ಬೆಳಕನ್ನು ನೀಡಿದಾಗ ಅದು ವೃತ್ತಾಕಾರದ ಛಾಯೆಯನ್ನು ಉಂಟು ಮಾಡುತ್ತೆ. ಅದೇ ಸಿಲಿಂಡರನ್ನು ಲಂಬವಾಗಿ ಅಂದರೆ ಉದ್ದವಾಗಿ ಹಿಡಿದಾಗ ಛಾಯೆ ಅದರ ಛಾಯೆ ಆಯತಾಕಾರದ ಛಾಯೆಯಾಗಿರುತ್ತದೆ. ಚಿತ್ರ ಸಮೇತ ಬರೆದಿದ್ದೇನೆ ನೋಡಿ. ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಒಂದು ಸಂಪೂರ್ಣ ಕತ್ತಲಾದ ಕೊಠಡಿಯಲ್ಲಿ ನಿಮ್ಮ ಎದುರಿಗೆ ದರ್ಪಣವನ್ನು ಹಿಡಿದುಕೊಂಡರೆ ದರ್ಪಣದಲ್ಲಿ ನಿಮ್ಮ ಪ್ರತಿಬಿಂಬ ಕಾಣುವುದೇ? ಉತ್ತರ, ಪ್ರತಿಬಿಂಬ ಕಾಣುವುದಿಲ್ಲ.